Dharmasthala ದಂಗಲ್ಗೆ ಹಾಸನ ಅಖಾಡ, ದೋಸ್ತಿಗೆ ಎಳ್ಳು ನೀರು ಬಿಡ್ತಾ ಕಮಲದಳ, ನಿಖಿಲ್ ಆಟಕ್ಕೆ ಚೆಕ್ಕಿಟ್ರ Preetha Gowda. Dharmasthala case ವಿಚಾರದಲ್ಲಿ ಕಮಲದಳ ದೋಸ್ತಿಗಳು ಪ್ರತ್ಯೇಕ ಹೋರಾಟಕ್ಕೆ ಧುಮುಕಿದ್ದಾರೆ. ನಾವು ನೀವು ಹಾಲು ಜೇನು ಅಂತಿದ್ದವರು ಈಗ ಎಣ್ಣೆ ಶೀಗೆಕಾಯಿ ಅಂತಾಗಿದ್ದಾರೆ. ಹಾಗಾದ್ರೆ ಕಮಲದಳ ಪಕ್ಷಗಳ ದೋಸ್ತಿ ಬರೀ ಬೂಟಾಟಿಕೆಯ ಅವಕಾಶಕ್ಕಾಗಿ, ಅಧಿಕಾರಕ್ಕಾಗಿ ಮಾತ್ರವೇ ದೋಸ್ತಿ ನಾಟಕ ಆಡ್ತಿದ್ದಾರಾ? ಧರ್ಮಸ್ಥಳ ದಂಗಲ್ಗೆ ಹಾಸನವನ್ನೇ ಎರಡು ಪಕ್ಷಗಳು ಅಖಾಡ ಮಾಡಿಕೊಂಡಿರುವುದಕ್ಕೆ? ಲೈಂಗಿಕ ದೌರ್ಜನ್ಯ ಕೇಸಲ್ಲಿ ಜೈಲು ಪಾಲಾಗಿರೋ JDS ಮಾಜಿ ಸಂಸದ ಪ್ರಜ್ವಲ್ ಕ್ಷೇತ್ರದಲ್ಲಿ ಅದ್ಯಕ್ಕೆ ಧರ್ಮಸ್ಥಳ ದಂಗಲ್ಗೆ ವೇದಿಕೆ ರೂಪಿಸಲಾಗ್ತಿದೆ. ನಿಖಿಲ್ ಆಟಕ್ಕೆ ಪ್ರೀತಂ ಗೌಡ ಇಟ್ಟ ಚೆಕ್ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Dharmasthala ಬುರುಡೆ ಪ್ರಕರಣದಲ್ಲಿ BJP ಮತ್ತು JDS ನಾಯಕರಿಗೆ ನ್ಯಾಯ ಬೇಕೋ ಇಲ್ಲ ರಾಜಕೀಯ ಬೇಳೆ ಬೇಯಬೇಕೋ ಗೊತ್ತಾಗ್ತಿಲ್ಲ. ಇವರ ನಡೆ ನುಡಿಯನ್ನ ನೋಡಿದ್ರೆ ಅಂತ ಒಂದು ಅನುಮಾನ ಎದ್ದು ಕಾಣ್ತಿದೆ. ತಾವು ದೋಸ್ತಿಗಳು ಅಂತ ಹೇಳ್ಕೊಂಡು ಕಳೆದ ಲೋಕಸಭಾ ಚುನಾವಣೆ ಎದುರಿಸಿರೋ ಕಮಲದಳ ಪಕ್ಷಗಳ ನಾಯಕರು ಈಗ ನಾನೊಂದು ತೀರಾ ನೀನೊಂದು ತೀರಾ ಅನ್ನೋ ರೀತಿ ಎರಡೆರಡು ದೋಣಿಗಳಲ್ಲಿ ಕಾಲಿಟ್ಕೊಂಡು ದಡ ಸೇರೋಕೆ ಯತ್ನಿಸುತ್ತಿದ್ದಾರೆ. ಜೊತೆಗೆ ಧರ್ಮಸ್ಥಳ ಪ್ರಕರಣದಲ್ಲಿ ತಮ್ಮ ರಾಜಕೀಯ ಬೇಳೆನೆ ಬೇಯಬೇಕು ಅನ್ನೋ ಜಿದ್ದಿಗೆ ಬಿದ್ದಂತೆ ಕಂಡು ಬರ್ತಿದೆ. ದೋಸ್ತಿ ದೋಸ್ತಿ ಅಂತ ಹೇಳ್ಕೊಂಡೇ ದೋಸ್ತಿಗಳ ವಿರುದ್ಧ ಒಳಗೊಳಗೆ ಕಸ್ತಿ ಮಸೆಯುತ್ತಿದ್ದಾರೆ. ಇದು ಇದೀಗ ರಾಜ್ಯ ರಾಜಕಾರಣದಲ್ಲಿ ಭಾರಿ ಚರ್ಚೆಗೆ ಎಡೆಮಾಡಿಕೊಟ್ಟಿದೆ. ನಿಮ್ಗೆ ಗೊತ್ತಿರಲಿ, ಧರ್ಮಸ್ಥಳದ ಬುರುಡೆ ಕೇಸನ್ನ ಎಸ್ಐಟಿ ಹೆಗಲಿಗೆ ಹಾಕೊಂಡು ಟ್ರೇಸ್ ಮಾಡ್ತಾ ಇದೆ. ಬುರುಡೆ ಚಿನ್ನಯ್ಯನನ್ನ ಕಂಡ ಕಂಡ ಕಡೆ ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗಿ ಮೈಚಳಿ ಬಿಡಿಸ್ತಾ ಇದೆ. ಅಂದ್ರೆ ಒಂದು ವ್ಯವಸ್ಥಿತ ರೀತಿಯಲ್ಲಿ ಎಸ್ಐಟಿ ತನಿಖೆ ನಡೀತಾ ಇದೆ. ಎಲ್ಲ ಅಂದುಕೊಂಡಂತೆ ಆದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಧರ್ಮಸ್ಥಳ ಬುರುಡೆ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗೋದು ಗ್ಯಾರಂಟಿ. ಆದ್ರೆ BJP ಮತ್ತು JDS ನಾಯಕರು ಧರ್ಮಸ್ಥಳ ಬುರುಡೆ ಪ್ರಕರಣದಲ್ಲಿ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಹಾತೊರೆಯುತ್ತಿದ್ದಾರೆ. ಇದೇ ಕಾರಣಕ್ಕೆ ಪದೇ ಪದೇ ಧರ್ಮಸ್ಥಳಕ್ಕೆ ತಂಡೋಪತಂಡವಾಗಿ ಹೋಗಿ ಬರ್ತಿದ್ದಾರೆ. ಜೊತೆಗೆ ತಮ್ಮ ಧರ್ಮಸ್ಥಳ ಯಾತ್ರೆಗೆ ಮಾಧ್ಯಮಗಳಲ್ಲಿ ಪ್ರಚಾರ ಸಿಗೋ ರೀತಿ ನೋಡ್ಕೊಳ್ತಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಯಾತ್ರೆ ಜಾತ್ರೆ ಮತ್ತು ಪಾದಯಾತ್ರೆ ಎಲ್ಲದರಲ್ಲೂ ದೋಸ್ತಿಗಳ ಮಧ್ಯೆ ಕಂದಕ ಸೃಷ್ಟಿ ಮಾಡಿದೆ. ಪ್ರತ್ಯೇಕವಾಗಿ ತಮ್ಮ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ನಡೆಸುವ ತಂತ್ರಗಳಾಗಿವೆ. ಇದೇ ವಿಚಾರ ಇದೀಗ ಹಾಟ್ ಟಾಪಿಕ್ ಆಗಿ ಬದಲಾಗಿದೆ. ಕಮಲದಳ ಪಕ್ಷಗಳ ನಡುವೆ ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರಗಳು ಜೋರಾಗಿವೆ. ಇವತ್ತು JDS ಪಾದಯಾತ್ರೆ ಹಮ್ಮಿಕೊಂಡಿದ್ರೆ ನಾಳೆ BJP ಸಮಾವೇಶ ಇಟ್ಟುಕೊಂಡಿದೆ. ದೋಸ್ತಿಗಳಿಬ್ಬರು ಧರ್ಮಸ್ಥಳ ವಿಚಾರದಲ್ಲಿ ಪ್ರತ್ಯೇಕವಾಗಿ ಅಖಾಡಕ್ಕೆ ಇಳಿದಿರುವುದು ರಾಜ್ಯ ರಾಜಕೀಯದಲ್ಲಿ ಭಾರಿ ಗಮನ ಸೆಳೆಯುತ್ತಿದೆ. ಇವತ್ತು JDS padayatra. JDS ನಲ್ಲಿ ಮೂರ್ ಮೂರ್ ಸಲ ಸೋತಿರೋ HD Kumaraswamy ಪುತ್ರ ನಿಖಿಲ್ ತನ್ನ ರಾಜಕೀಯ ಅಸ್ತಿತ್ವಕ್ಕಾಗಿ ಪರದಾಡುತ್ತಿದ್ದಾರೆ. ಇತ್ತ ನಿಖಿಲ್ ಪದೇ ಪದೇ ಸೋತರು HD Kumaraswamy JDS ಪಕ್ಷದಲ್ಲಿ ಇನ್ಯಾರು ನಾಯಕರೇ ಇಲ್ವೇನೋ ಅನ್ನೋ ರೇಂಜ್ಗೆ ತಮ್ಮ ಪುತ್ರನಿಗೆ ಪಕ್ಷವನ್ನ ಸಂಘಟಿಸೋ ನೊಗ ಕೊಟ್ಟಿದ್ದಾರೆ. ಸಾಲ್ದು ಅಂತೇಳಿ ಸೋತ ನಿಖಿಲ್ಗೆ JDS ಯುವ ಘಟಕದ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟು ಖುಷಿ ಪಡ್ತಿದ್ದಾರೆ.
ಆದ್ರೆ ಅದ್ಯಾವಾಗ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ JDS ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಜೈಲು ಪಾಲಾದ್ರು, ಆಗ ದಳಪತಿಗಳು ಮಾಧ್ಯಮಗಳ ಕಣ್ಣಿಗೆ ಬೀಳದಂತೆ ಮುಖ ಮರೆಸಿಕೊಂಡಿದ್ರು. ಆದ್ರೀಗ ಜನ ಅದನ್ನ ಮರೆತಿರಬಹುದು ಅಂತ ಭಾವಿಸಿರೋ ದಳಪತಿಗಳು ಧರ್ಮಸ್ಥಳ ಪ್ರಕರಣದಲ್ಲಿ ರಾಜ್ಯ ಸರ್ಕಾರದ ನಡೆ ಸರಿಯಿಲ್ಲ ಅಂತೇಳಿ ಮಾಧ್ಯಮಗಳ ಮುಂದೆ ಬಂದು ಹೇಳಿಕೆಗಳ ಮೇಲೆ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ನಿನ್ನೆ ಮಂಡ್ಯದಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ದ ನಿಖಿಲ್, ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ರೂಪಿಸಲು ವಿದೇಶಿ ಫಂಡಿಂಗ್ ನಡೆದಿರುವ ಬಗ್ಗೆ ಅನುಮಾನವಿದೆ, ಇದರ ಬಗ್ಗೆ ಸತ್ಯಾಸತ್ಯತೆ ಹೊರತರಲು ಎನ್ಐಎ ತನಿಖೆ ಅವಶ್ಯಕವಾಗಿದೆ ಅಂತೇಳಿ ಕಿಡಿಕಾರಿದ್ದಾರೆ. ಜೊತೆಗೆ ಧರ್ಮಸ್ಥಳ ಪಾವಿತ್ರ್ಯತೆಯನ್ನ ಹಾಳು ಮಾಡಲು ಒಳಸಂಚು ರೂಪಿಸಿದ್ದು ರಾಜ್ಯದ ಜನರಿಗೆ ಎಸ್ಐಟಿ ತನಿಖೆ ಮೇಲೆ ನಿರೀಕ್ಷೆಗಳಿಲ್ಲ, ಎನ್ಐಎ ತನಿಖೆಗೆ ವಹಿಸಿದ್ರೆ ಷಡ್ಯಂತ್ರ ಬಯಲಾಗಲಿದೆ ಅಂತೇಳಿದ್ದಾರೆ. ಹಾಗಾದ್ರೆ ಪ್ರಜ್ವಲ್ ಪ್ರಕರಣದಲ್ಲಿ ಎಷ್ಟು ಹೆಣ್ಣು ಮಕ್ಕಳಿಗೆ ಅನ್ಯಾಯವಾಗಿದೆ ಅಂತೇಳಿ ನಿಖಿಲ್ ಅದ್ಯಾಕೆ ದನಿ ಎತ್ತಲಿಲ್ಲ? ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಒದಗಿಸಿಕೊಡೋ ವಿಚಾರವಾಗಿ ಅದ್ಯಾಕೆ ತುಟಿ ಬಿಚ್ಚಿರ್ಲಿಲ್ಲ? ಅಷ್ಟೇ ಅಲ್ಲ, ಪ್ರಜ್ವಲ್ ರಿಂದ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಸಿಬಿಐ ತನಿಖೆಗೆ ಅದ್ಯಾಕೆ ಒತ್ತಾಯಿಸಲಿಲ್ಲ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಇದಷ್ಟೇ ಅಲ್ಲ, ಇವತ್ತು ಧರ್ಮಸ್ಥಳ ಯಾತ್ರೆಗೆ ಹಾಸನವನ್ನೇ ಕೇಂದ್ರ ಸ್ಥಾನವನ್ನಾಗಿ ನಿಖಿಲ್ ಮಾಡಿಕೊಂಡಿದ್ದಾರೆ. ಹೀಗಾಗಿ JDS ಮುಖಂಡರು, ಕಾರ್ಯಕರ್ತರು ಹಾಸನಕ್ಕೆ ತೆರಳಲಿದ್ದಾರೆ. ಅಲ್ಲಿ ಉಪಹಾರ ವ್ಯವಸ್ಥೆ ಮಾಡಲಾಗಿದೆ. ನಂತರ ಧರ್ಮಸ್ಥಳದ ನೇತ್ರಾವತಿಗೆ ತೆರಳಿ ಅಲ್ಲಿ ಸ್ನಾನ ಮಾಡಿದ ಬಳಿಕ ಅಲ್ಲಿಂದ ಮಂಜುನಾಥ ಸ್ವಾಮಿ ದೇವಸ್ಥಾನದವರೆಗೆ ಪಾದಯಾತ್ರೆ ಮಾಡುತ್ತೇವೆ. ಈ ಯಾತ್ರೆಯಲ್ಲಿ JDS ಲೋಕಸಭಾ ಸದಸ್ಯರು, ಶಾಸಕರು, ಮಾಜಿ ಸಂಸದರು, ಮಾಜಿ ಸಚಿವರು, ಮಾಜಿ ಶಾಸಕರು, ಕಾರ್ಯಕರ್ತರು, ಭಕ್ತರು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಲಿದ್ದಾರೆ ಅಂತೇಳಿ ನಿಖಿಲ್ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ನಿಖಿಲ್ ಧರ್ಮಸ್ಥಳದ ಯಾತ್ರೆಗೆ ಹಾಸನವನ್ನೇ ಕೇಂದ್ರ ಸ್ಥಾನವನ್ನಾಗಿ ಮಾಡಿಕೊಂಡಿದ್ದೇಕೆ? ಪ್ರಜ್ವಲ್ ವಿರುದ್ಧದ ಪ್ರಕರಣವನ್ನ ಜನಮಾನಸದಿಂದ ಮರೆಮಾಚೋದಕ್ಕ? JDS ಪಕ್ಷದ, ಅದರಲ್ಲೂ ಹಾಸನ ರಾಜಕಾರಣದಲ್ಲಿ ಬೇರು ಬಿಟ್ಕೊಂಡಿರೋ ಎಚ್ ಡಿ ರೇವಣ್ಣ, ಸೂರಜ್ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಕೇಳಿ ಬಂದಿರೋ ಆರೋಪಗಳನ್ನ ನಿಧಾನಕ್ಕೆ ಜನರ ಮನಸ್ಸಿನಿಂದ ಅಳಿಸಿ ಹಾಕೋದಕ್ಕ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಅಷ್ಟೇ ಅಲ್ಲ, ಹಾಸನದಲ್ಲಿ BJP ನಿಧಾನಕ್ಕೆ ಬೇರು ಬಿಟ್ಕೊಂತಿದೆ. ಆ ಬೇರುಗಳನ್ನ ಕಟ್ ಮಾಡೋದಕ್ಕೆ ನಿಖಿಲ್ ಇಂಥ ದಿಟ್ಟ ಹೆಜ್ಜೆ ಇಟ್ರ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಹೀಗಾಗಿ ಹಾಸನ BJP ಮುಖಂಡ ಇದೀಗ JDS ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಿಖಿಲ್ಗೆ BJP ಮುಖಂಡ ಪ್ರೀತಂ ಗೌಡ ಬಿಗ್ ಶಾಕ್. ಹಾಸನದಿಂದಲೇ BJP Dharmasthala Chalo ಯಾತ್ರೆ. ಹೀಗೆ ಅದ್ಯಾವಾಗ ನಿಖಿಲ್ ಇವತ್ತು ಹಾಸನದಿಂದ ಧರ್ಮಸ್ಥಳ ಯಾತ್ರೆಗೆ ಸಿದ್ಧತೆ ನಡೆಸಿದ್ರು, ಅತ್ತ ಹಾಸನ BJP ಮುಖಂಡ ಪ್ರೀತಂ ಗೌಡ ಕೂಡ ಅಲರ್ಟ್ ಆಗಿದ್ದಾರೆ. ಆದ್ರೆ ನೇರವಾಗಿ ನಿಖಿಲ್ರನ್ನ ಟೀಕಿಸುತ್ತಿಲ್ಲ. ಬದಲಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಅಪಪ್ರಚಾರ ಮತ್ತು ಷಡ್ಯಂತ್ರವನ್ನ ಖಂಡಿಸಿ ಸೆಪ್ಟೆಂಬರ್ ಒಂದರಂದು Dharmasthala Chalo ಹಮ್ಮಿಕೊಂಡಿದ್ದಾರೆ. ನಾಳೆ ಹಾಸನದಲ್ಲಿ BJP ಬೃಹತ್ ಸಮಾವೇಶ ನಡೆಸಲಿದ್ದು, ಹಾಸನ ಜಿಲ್ಲೆಯಿಂದಲೂ ಹತ್ತು ಸಾವಿರಕ್ಕೂ ಹೆಚ್ಚು ಮಂದಿ ಹಿಂದೂ ಭಕ್ತರು, BJP ಮುಖಂಡರು, ಕಾರ್ಯಕರ್ತರು ಭಾಗವಹಿಸಲಿದ್ದಾರೆ ಅಂತೇಳಿ ಪ್ರೀತಂ ಗೌಡ ಹೇಳಿದ್ದಾರೆ. ನಿನ್ನೆ ಹಾಸನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿರೋ ಪ್ರೀತಂ ಗೌಡ, BJP ರಾಜ್ಯ ಘಟಕದ ಅಧ್ಯಕ್ಷರ ನಿರ್ದೇಶನದಂತೆ Dharmasthala Chalo ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಈ ವಿಚಾರದಲ್ಲಿ BJP ರಾಜಕೀಯ ಮಾಡುತ್ತಿಲ್ಲ.
ಇದು ಧರ್ಮದ ಉಳಿವಿಗಾಗಿ ನಡೆಯುತ್ತಿರೋ ಹೋರಾಟ. ಇಡೀ ಹಿಂದೂ ಸಮಾಜ ಪಕ್ಷಾತೀತ, ಜಾತ್ಯತೀತವಾಗಿ ಯಾತ್ರೆಗೆ ಬೆಂಬಲ ನೀಡುತ್ತಿದೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಧರ್ಮಸ್ಥಳ ಮತ್ತು ಮಂಜುನಾಥ ಸ್ವಾಮಿ ಮೇಲಿನ ಭಕ್ತಿ ಕುಂದಿಸಲು ಸಂಘಟಿತವಾಗಿ ಪಿತೂರಿ ನಡೆದಿದೆ. ಇದರಲ್ಲಿ ಯೂಟ್ಯೂಬರ್ಗಳು ಹಾಗೂ ಅನಾಮಿಕ ವ್ಯಕ್ತಿಯ ಮೂಲಕ ಹಿಂದೂ ಧರ್ಮದ ನಿಂದನೆ ಮಾಡಲಾಗಿದೆ. ಆ ಮೂಲಕ ಭಕ್ತರ ಭಾವನೆಗಳಿಗೆ ಧಕ್ಕೆ ತರುವ ಪ್ರಯತ್ನ ನಡೆಯುತ್ತಿದ್ದು, ಇದರ ವಿರುದ್ಧ ನಮ್ಮ ಹೋರಾಟ ಅಂತ ಹೇಳಿದ್ದಾರೆ. ಜೊತೆಗೆ ಈ ಪ್ರಕರಣವನ್ನ ಎಸ್ಐಟಿಗೆ ಒಪ್ಪಿಸಿರೋದನ್ನ ಸ್ವಾಗತಿಸುತ್ತೇವೆ. ತನಿಖೆ ನಂತರ ಸತ್ಯ ಹೊರಬರಲಿದೆ. ಕಾಣದ ಕೈಗಳ ಪಿತೂರಿ ಇರೋದ್ರಿಂದ ಹಾಗೂ ಸತ್ಯ ಹೊರಬರಲು ಪ್ರಕರಣವನ್ನ ಎನ್ಐಎಗೆ ವಹಿಸುವಂತೆ ಪ್ರೀತಂ ಗೌಡ ಆಗ್ರಹಿಸಿದ್ದಾರೆ. ಕಾಣದ ಕೈಗಳಿಂದ ನಡೆದಿರುವ ಷಡ್ಯಂತ್ರಕ್ಕೆ ಭಕ್ತ ಸಮೂಹವೇ ಉತ್ತರ ನೀಡಲಿದೆ. ಹಿಂದೂ ಸಮಾಜದ ಭಾವನೆಗಳಿಗೆ ಧಕ್ಕೆ ತರುವ ಯಾವುದೇ ಕ್ರಮವನ್ನ ನಾವು ಸಹಿಸೋದಿಲ್ಲ. BJP ಇದರ ವಿರುದ್ಧ ಹೋರಾಟ ಮುಂದುವರಿಸಲಿದೆ ಅಂತ ಎಚ್ಚರಿಸಿದ್ದಾರೆ. ಇನ್ನ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕು. ಪ್ರಕರಣ ನಡೆದು ಹದಿಮೂರು ವರ್ಷಕ್ಕೂ ಹೆಚ್ಚು ಕಾಲ ಕಳೆದಿದೆ. ಈಗಾಗಲೇ ಹಲವು ತನಿಖೆಗಳು ನಡೆದಿದ್ದು, ಸದ್ಯ ಎಸ್ಐಟಿ ತನಿಖೆ ಆಗಲಿ. ಆದ್ರೆ ಈ ನಡುವೆ ಹಿಂದೂಗಳಿಗೆ ಹಾಗೂ ನಂಬಿಕೆಗಳಿಗೆ ಧಕ್ಕೆ ತರುವ ಕೆಲಸಕ್ಕೆ ನಮ್ಮ ವಿರೋಧವಿದೆ ಅಂತಾನೂ ಪ್ರೀತಂ ಗೌಡ ಹೇಳಿದ್ದಾರೆ. ಆದ್ರೆ ಹಾಸನದಿಂದ BJP ನಾಯಕರು ನಾಳೆ Dharmasthala Chalo ಹಮ್ಮಿಕೊಂಡಿರುವುದನ್ನ ನೋಡಿದ್ರೆ ಇದು ಕಾಂಗ್ರೆಸ್ ಸರ್ಕಾರದ ವಿರುದ್ಧವಲ್ಲ, ಇದು ದೋಸ್ತಿ ಪಕ್ಷ JDS ವಿರುದ್ಧ. ಅದರಲ್ಲೂ JDS ನ ಅಪ್ಪ ಮಗ ಅಂದ್ರೆ ಕುಮಾರಸ್ವಾಮಿ ಮತ್ತು ನಿಖಿಲ್ ವಿರುದ್ಧ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಈ ಮುಸುಕಿನ ಗುದ್ದಾಟ ರಾಜಕೀಯ ದುರುದ್ದೇಶದ ನಡೆಗಳನ್ನ ಗಮನಿಸಿದ್ರೆ ಕಮಲದಳ ಪಕ್ಷಗಳ ಮಧ್ಯೆ ದೋಸ್ತಿ ಎರಡು ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಗೂ ಮೊದಲೇ ಮುರಿದು ಬೀಳೋ ಸಾಧ್ಯತೆ ಇದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಪ್ರಜ್ವಲ್ ಪ್ರಕರಣವನ್ನ ಸಿಬಿಐಗೆ ವಹಿಸಿ ಅಂತೇಳಿ ಕಮಲದಳ ಪಕ್ಷಗಳ ನಾಯಕರು ಬೀದಿಗಿಳಿದು ಹೋರಾಟ ಮಾಡಲಿಲ್ಲ. ಪ್ರಜ್ವಲ್ ಅವರಿಂದ ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯಕ್ಕೆ ಒಳಗಾಗಿ ಹೆಣ್ಣು ಮಕ್ಕಳ ಪರ ದನಿ ಎತ್ತಲೇ ಇಲ್ಲ. ಆದ್ರೀಗ ಧರ್ಮಸ್ಥಳ ಪ್ರಕರಣದಲ್ಲಿ ಮಾತ್ರ ಕೇಂದ್ರ ಸಚಿವರಾದ Shobha Karandlaje, Pralhad Joshi, H D Kumaraswamy, R Ashok, Vijayendra, Nikhil ಸೇರಿದಂತೆ ಕಮಲದಳ ಪಕ್ಷಗಳ ದಂಡೆ ಬೀದಿಗಿಳಿದು ಹೋರಾಡೋದಕ್ಕೆ ಮುಂದಾಗಿದೆ. ಜೊತೆಗೆ ಈ ಪ್ರಕರಣದಲ್ಲಿ ಎಸ್ಐಟಿ ತನಿಖೆ ಬಗ್ಗೆ ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಈ ಪ್ರಕರಣವನ್ನ ಎನ್ಐಎಗೆ ವಹಿಸಬೇಕು ಅಂತೇಳಿ ಪಟ್ಟು ಹಿಡಿಯುತ್ತಿದ್ದಾರೆ. ಅಂದ್ರೆ ಎನ್ಐಎ ಸ್ವಾಯತ್ತ ಸಂಸ್ಥೆಯಾಗಿದ್ರು ಅದನ್ನ ಕೇಂದ್ರ ಸರ್ಕಾರ ನಿಯಂತ್ರಣ ಮಾಡುತ್ತೆ. ಕೇಂದ್ರ ಸರ್ಕಾರದ ಕೈಗೆ ಈ ಪ್ರಕರಣ ಹೋದ್ರೆ ಆ ಮೂಲಕ ರಾಜ್ಯ ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸಬೇಕು ಅನ್ನೋ ಕುತಂತ್ರ ಅಡಗಿದೆಯಾ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ರಾಜ್ಯ ಸರ್ಕಾರದ ಎಸ್ಐಟಿ ತನಿಖೆ ಬಗ್ಗೆ ಕಮಲದಳ ಪಕ್ಷಗಳು ಅನುಮಾನ ವ್ಯಕ್ತಪಡಿಸಿದ್ರೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರೋ ತನಿಖಾ ಸಂಸ್ಥೆಗಳ ಬಗ್ಗೆ ಕಾಂಗ್ರೆಸ್ಗೆ ಅನುಮಾನ ಬರೋದಿಲ್ವಾ? ಹಾಗಾದ್ರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಅಧೀನದಲ್ಲಿ ಇಲ್ಲದ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ತನಿಖೆ ಮಾಡಿಸಬೇಕಲ್ವಾ ಅಂತೇಳಿ ಜನಸಾಮಾನ್ಯರು ಪ್ರಶ್ನೆ ಕೇಳುತ್ತಿದ್ದಾರೆ. ಇದೆಲ್ಲವನ್ನು ನೋಡಿದ್ರೆ ಎಲ್ಲವೂ ರಾಜಕೀಯ, ಎಲ್ಲವೂ ಬೂಟಾಟಿಕೆ. ರಾಜಕಾರಣಿಗಳು ಜನರನ್ನ ಮಂಗ ಮಾಡೋದಕ್ಕೆ ಇಂಥ ಪ್ರತಿಭಟನೆ, ಪಾದಯಾತ್ರೆಗಳನ್ನ ಮಾಡ್ತಿದ್ದಾರಾ ಅನ್ನೋ ಅನುಮಾನಗಳು ವ್ಯಕ್ತವಾಗೋದು ಸಹಜ ಅಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.